Praise Lord, hallelujah, hallelujah. ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರಬೇಕು. ನಾನು ನಿಮಗಾಗಿ ಖಂಡಿತ ಪ್ರಾರ್ಥಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚಾಗಿ ನೀವು ನನಗಾಗಿ ಪ್ರಾರ್ಥಿಸಿರಿ. Praise Lord. ಇವತ್ತು ನಾನು ತೆಗೆದುಕೊಂಡ ವಿಷಯ ಮತ್ತಾಯ ಐದನೇ ಅಧ್ಯಾಯ ಹನ್ನೊಂದು ಹನ್ನೆರಡು. ನನ್ನ ಶಿಷ್ಯಂದಿರು ನೀವಾದ ಆಗಿರುವುದರಿಂದ ಜನರು ನಿಮ್ಮನ್ನು ಧಿಕ್ಕರಿಸುವರು. ಯೇಸುವಿನ ಶಿಷ್ಯಂದಿರು ನಾವಾಗಿರುವುದರಿಂದ ಜನರು ನನ್ನನ್ನು ಧಿಕ್ಕರಿಸುವರು. ಅನ್ಯಾಯವಾಗಿ ಇಲ್ಲ ಸಲ್ಲದನ್ನು ನಿಮ್ಮ ಮೇಲೆ ಹೊರಿಸುವರು. ಆಗ ನೀವು ಭಾಗ್ಯವಂತರು. ಯಾವಾಗ ನಿಮ್ಮನ್ನು ಬೈತಾರೋ, ದೂಷಣೆ ಮಾಡ್ತಾರೋ, ಜೊತೆಯಲ್ಲಿ ಇದ್ದು ಚಾಕು ಹಾಕ್ತಾರೋ, ಆಗ ನೀವು ಭಾಗ್ಯವಂತರು. ಯಾಕೆ? ಅದಕ್ಕಾಗಿ ನೀವು ಹರ್ಷಿಸಿ ಆನಂದ ಪಡಿ. ಏಕೆಂದರೆ ಸ್ವರ್ಗದಲ್ಲಿ ಸಿಗುವ ಪ್ರತಿಫಲ ಹಿರಿದು, ದೊಡ್ಡದು. ನಾವು ಈ ಭೂಲೋಕದ ಸುಖಗಳಿಗಾಗಿ ಬದುಕ್ತಾ ಇಲ್ಲ. ನಾವು ಪರಲೋಕ, ಸತ್ತ ನಂತರವೂ ಸದಾ ಜೀವಿಸುವ, ಸರ್ವೇಶ್ವರನ ಸನ್ನಿಧಾನದಲ್ಲಿ ಜೀವಿಸುವ, ಯೇಸುವಿನ ಜೊತೆಗೆ ಜೀವಿಸುವ ಆ ಸ್ವರ್ಗದಲ್ಲಿ ಹಸಿವಿಲ್ಲದ ನಾಡು, ಬಾಯಾರಿಕೆ ಇಲ್ಲದ ನಾಡು, ಕಾಮ ಮೋಹವಿಲ್ಲದ ನಾಡು, ದುಶ್ಚಟ ದುರ್ಗುಣವಿಲ್ಲದ ನಾಡು, ಆ ನಾಡಿಗೆ ನಾವು ಬಾಧ್ಯಸ್ಥರಾಗ್ತೀವಿ. ಆದರೆ ಈ ಭೂಮಿಯಲ್ಲಿ ನಾವು ಇರುವಾಗ ಹಿಂಸೆ, ನೋವು ಈ ಲೋಕದ ವ್ಯಕ್ತಿ ಶಕ್ತಿಗಳಿಂದ ನಮಗೆ ಬರುತ್ತೆ. ಮೊನ್ನೆ ಯೂಟ್ಯೂಬ್ನಲ್ಲಿ ಒಂದು ನ್ಯೂಸ್ ಬಂತು. ನನ್ನ ಆತ್ಮೀಯ ಮಿತ್ರರು ಸ್ಟ್ಯಾನಿ ಪಿಂಟೋ ಅವರನ್ನು ಬೀದರ್ನಲ್ಲಿ ಕೆಲವರು ಬಂದು ಭಾಳ ಹೊಡೆದು ಬಿಟ್ರು. ಹೊಡೆದು ಹೆಂಗೆ ಹೊಡೆದ್ರು, ಅವ್ರು ಹೇಳೋ ಪ್ರಕಾರ ಯಾವ್ದ್ರಲ್ಲಿ ಹೊಡೆದ್ರು ಹೆಂಗೆ ಹೊಡೆದ್ರು ಗೊತ್ತಿಲ್ಲ. ನನ್ನ ಜೊತೆಲಿ ಇದ್ದವರೆಲ್ಲ ದೂರ ಹೋಗ್ಬಿಟ್ರು. ನನಗೆ ಹೊಡಿ ಹೊಡಿ ಅಂತ ಹೊಡೆದ್ರು. ನಾನು ಅನ್ಕಾನ್ಷಿಯಸ್ಗೆ ಹೋದೆ, ಹೈದ್ರಾಬಾದಿಗೆ ಹೋದೆ. ಅಲ್ಲಿಂದ ನನ್ನ ಹೆಂಡತಿ ಸಹನ, ಮಕ್ಕಳೆಲ್ಲ ಬಂದರು. ಎರಡು ದಿನ, ಒಂದಿನ ಅನ್ಕಾನ್ಷಿಯಸ್ ಆಗಿದ್ದೆ. ಮುಖ ಎಲ್ಲ ಇಷ್ಟು ದಪ್ಪ ಊದ್ಕೊಂಡಿತ್ತು. ಒಂದು ದಿನದ ನಂತರ ನಾನು ಇದೇ ಅಂದೆ, ದೇವದೂತರೇ ಬಂದು ನನ್ನ ಆರೈಕೆ ಮಾಡಿ, ಆರೈಕೆ ಮಾಡಿ. ಒಂದು ದಿನ ಎಚ್ಚರ ಇಲ್ಲ. ಮಾರನೇ ದಿನ ಎಚ್ಚರ ಆದಾಗ ನನ್ನ ಬ ದೇಹದಲ್ಲಿದ್ದ ಬಾಸುಂಡೆಗಳು, ಬಾವುಗಳು ಎಲ್ಲ ಕಮ್ಮಿಯಾಗಿತ್ತು. ವಿತೌಟ್ ಒಂದು ಟ್ಯಾಬ್ಲೆಟ್ಸ್ ಇಲ್ಲದೆ ದೇವರು ನನಗೆ ಸೌಖ್ಯ ಕೊಟ್ಟರು. ಅದರ ಹೊಡೆದ್ರು, ತುಂಬ ನೋವಾಯಿತು ಬ್ರದರ್. ಈಗಲೂ ಇಲ್ಲಿ ನೋವು, ಇಲ್ಲಿ ನೋವು, ಇಲ್ಲಿ ನೋವು ಅಂತ ತೋರಿಸ್ತಾ ಇದ್ರು.
ಈ ಈ ವಿಷಯ ಬಂದ ತಕ್ಷಣ ನಾನು ಮತ್ತು ಮಂಜುಳಾ, ನಮ್ಮ ಮ್ಯಾನೇಜರ್ ಸತ್ಯ, ನಾವೆಲ್ಲರೂ ಅವ್ರ ಮನೆ ಹುಡ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಹೋದ್ವಿ ನಾವು. ಹೋದ್ವಿ, ಅವ್ರನ್ನ ನೋಡಿ ಸಂತೋಷ ಆಯಿತು, ಆರೋಗ್ಯವಾಗಿದ್ದಾರೆ. ಯಾಕೆ ಅಂದರೆ ಸ್ಟ್ಯಾನಿ ಪಿಂಟೋ ಕ್ರೈಸ್ತರ ಒಂದು ಧ್ವನಿ, ನೊಂದ ಕ್ರೈಸ್ತರು. ಅವನು ಪ್ರೋಟೆಸ್ಟೆಂಟ್ ಇರ್ಬೋದು, ಪೆಂದಕುಸ್ತ ಸಭೆ ಇರ್ಬೋದು, ಯಾರೇ ಇರ್ಬೋದು, ಚರ್ಚಿಗೆ, ದೇವ ಸೇವಕರಿಗೆ ಏನಾದರೂ ಆದಾಗ, ಯಾರಾದರೂ ದಾಳಿ ಮಾಡಿದಾಗ ಅಲ್ಲಿ ಮೊದಲನೇ ಧ್ವನಿ ಬರೋದು ಕ್ರಿಸ್ತರ ಪರವಾಗಿ ಒಂದು ಧ್ವನಿ ಮೊಳಗಿಸೋದು ಸ್ಟ್ಯಾನಿ ಪಿಂಟೋ. ಅವರು ತುಂಬ ಒಳ್ಳೆಯ ಒಂದು ವ್ಯಕ್ತಿ. ಅವರ ಸಿದ್ಧಾಂತ ಒಂದೇ, ನಾವೆಲ್ಲರೂ ಒಂದೇ, ನಮ್ಮ ಬೈಬಲ್ ಒಂದೇ, ಯೇಸು ಒಂದೇ, ನಾವೆಲ್ಲರೂ ಒಂದಾಗಬೇಕು. ಗೂಗುಂಟೆಯಲ್ಲಿ ರಕ್ಷಣಾ ಗಿರಿಯಲ್ಲಿ ಯೇಸುವಿನ ದೊಡ್ಡ ಸ್ವರೂಪವನ್ನು ಪುಡಿ ಪುಡಿ ಮಾಡಿದ್ರು. ಆಗ ಅಲ್ಲಿ ಹೋಗಿ ಹೋರಾಟ ಮಾಡಿದ್ರು. ಎಲ್ಲೇ ಪಾಸ್ಟ್ಗಳಿಗೆ ಓಡ್ತಾ ಬಿದ್ದರು. ನಮ್ಮ ಡೆನ್ನಿಸ್ ಬ್ರದರ್, ಡೇವಿಸ್ ಬ್ರದರ್ ನಡೆಸುವ ಅಭಿಷೇಕಾಗ್ನಿ ಚನ್ನಪಟ್ಟಣ, ಅಲ್ಲಿ ಬಂದು ಹೊಡೆದ್ರು, ದಾಳಿ ಮಾಡಿದ್ರು. ಮಾರನೇ ದಿನನೇ ಸ್ಟ್ಯಾನಿ ಪಿಂಟೋ ಅಲ್ಲಿದ್ದರು. ನನಗೆ ಅದು ಇಷ್ಟ. ನಮ್ಮಲ್ಲಿ ಕೂಡ ಒಂದು ಬೈಬಲ್ಲು ಒಂದು ಯೇಸು ಇಟ್ಕೊಂಡು ನಾವು ನಾವೇ ಕಿತ್ತಾಡ್ತೀವಿ ಕೆಲವು ಸಲ. ಕೆಲವು ಸಲ ಹೊರಗಿನವ್ರು ಬರ್ತಾರೆ. ಯೇಸು ಅಂತಾರೆ ಮತ್ತೆ ಐದು ಹನ್ನೊಂದು ಹನ್ನೆರಡು, ನನ್ನ ಶಿಷ್ಯಂದರು ನೀವಾಗಿರುವುದರಿಂದ ಜನರು ನಿಮ್ಮನ್ನು ಧಿಕ್ಕರಿಸುವರು, ಅನ್ಯಾಯವಾಗಿ ಇಲ್ಲ ಸಲ್ಲದನ್ನ ಹೊರಿಸುವರು. ಮತ್ತಾಯ ಇಪ್ಪತ್ನಾಲ್ಕು ಒಂಬತ್ತರಿಂದ, ಬಳಿಕ ಜನರು ನಿಮ್ಮನ್ನು ಕಷ್ಟ ಸಂಕಟಕ್ಕೆ ಗುರಿ ಮಾಡುವರು, ಕೊಲ್ಲುವರು. ನೀವು ನನ್ನವರಾದ್ದರಿಂದ ನಿಮಗೆ ಕಷ್ಟ ಸಂಕಟಗಳನ್ನು ಕೊಡುವರು, ಕೊಲ್ಲುವರು. ನಿಮ್ಮ ಮೇಲೆ ನೀವು ನನ್ನವರಾದುದರಿಂದ ಜನಾಂಗವೆಲ್ಲವೂ ನಿಮ್ಮನ್ನು ದ್ವೇಷಿಸುವುದು. ದೇವರ ಮಕ್ಕಳು ನಾವು, ಈ ಲೋಕದ ಮಕ್ಕಳಲ್ಲ ನಾವು. ಬರುತ್ತೆ ನಮಗೆ, ಹೆದರಬೇಡಿ. ಯಾಕೆಂದರೆ ಬೈಬಲಲ್ಲಿ ದೇವರು ಹೇಳ್ತಾರೆ, ವಿಮೋಚನೆ ಕಾಂಡ, ದೇವರು ಹೇಳ್ತಾರೆ ವಿಮೋಚನೆ ಕಾಂಡ ಹದಿನಾಲ್ಕು ಹದಿನಾಲ್ಕು, ಈ ಹೋರಾಟ ನಿಮ್ಮದಲ್ಲ, ನಾನು ನಿಮ್ಮ ಪರವಾಗಿ ಹೋರಾಟ ಮಾಡುತ್ತೇನೆ. ದೇವರು ಹೋರಾಟ ಮಾಡ್ತಾರೆ. ನಾನು ಹೋದಾಗ ಸ್ಟ್ಯಾನಿ ಮನೆಯಲ್ಲಿ ಒಂದಿನ ಜೊತೆಗಿದ್ವಿ, ನಾನು, ಮಂಜುಳಾ ಮತ್ತು ಸತ್ಯ. ಊಟ ಮಾಡಿದ್ವಿ, ತಮಾಷೆ ಮಾಡಿದ್ವಿ, ಪ್ರಾರ್ಥನೆ ಮಾಡಿದ್ವಿ, ಅಲ್ಲಿಂದ ಬಂದ್ವಿ ನಾವು.
ಇವತ್ತು ಯಾರಿಗಾದ್ರೂ ಹಿಂಗೆ ಆಗಿದೆ ಅಂದಾಗ ನೋಡಕ್ಕೆ ಹೋಗಕ್ಕೂ ಹೆದರ್ತಾರೆ. ಹಂಗಾಗಬಾರ್ದು. ಕ್ರಿಸ್ತನಿಗಾಗಿ ಹೋರಾಟ ಮಾಡುವವನು ಒಬ್ಬ ಕ್ರೈಸ್ತನಿಗೆ ಒಂದು ಗ್ಲಾಸ್ ನೀರು ಕೊಟ್ಟರು ಆಶೀರ್ವಾದ. ಹಾಗೆ ನೊಂದ ಹೃದಯಗಳಿಗೆ ಸಂತೈಸೋದು ಆಶೀರ್ವಾದ. ನಾನು ಹೋಗಿ ಬಂದೆ, ತುಂಬ ಹೊತ್ತು ಮಾತಾಡಿದ್ವಿ ನಾವು. ಆಮೇಲೆ ಕೊನೆಗೆ ಒಂದು ಕಂಕ್ಲೂಡಿಗೆ ಬಂದ್ವಿ, ತಂದೆಯೇ ಅವರೇನು ಮಾಡುತ್ತಿರುವರೋ ಅವರರಿಯರು, ಅವರನ್ನು ಮನ್ನಿಸಿರಿ. ಪ್ರೇಷಿತರ ಕಾರ್ಯಕಲಾಪ ಏಳನೇ ಅಧ್ಯಾಯ ಐವತ್ನಾಲ್ಕರಿಂದ ಓದಿದಾಗ ಸ್ಟೇಫಾನನು ಯೇಸುವೇ ರಕ್ಷಕ ಅಂತ ಸಾರುತ್ತಿದ್ದಾಗ ಅಲ್ಲಿದ್ದವರೆಲ್ಲ ಕಲ್ಲು ತಗೊಂಡು ಹೊಡೆದ್ರು. ಹೊಡಿ ಹೊಡಿ ಅಂತ ಹೊಡಿತಾ ಇದ್ದಾರೆ, ನೋವು ಅನುಭವಿಸ್ತಾ ಇದ್ದಾನೆ. ತಕ್ಷಣ ಪರಲೋಕದ ಬಾಗಿಲು ತೆಗೀತು, ಅಲ್ಲಿ ಯೇಸು ಬರ್ತಾ ಇದ್ದಾರೆ. ಖುಷಿ ಆಯಿತು. ಇವನು ಆ ಕಲ್ಲುಗಳಿಗೆ ಮುತ್ತಿಟ್ಟ. ನೀವು ಕಲ್ಲು ಹೊಡಿದೇ ಇದ್ರೆ ಯೇಸುವನ್ನ ನೋಡೋಕ್ಕಾಗ್ತಿರ್ಲಿಲ್ಲ, ಯೇಸು ನನ್ನನ್ನು ಬಂದು ಕರ್ಕೊಂಡು ಹೋಗ್ತಿರ್ಲಿಲ್ಲ. ಕಲ್ಲೊಡೆದ ಎಲ್ಲರಿಗೂ ತಂದೆಯೇ ಇವರೇನು ಮಾಡುತ್ತಿರುವರೋ ಇವರರಿಯರು, ಇವರನ್ನು ಮನ್ನಿಸಿಬಿಡಿ ಅಂತ ಹೇಳಿ ಯೇಸುವಿಗೆ ತನ್ನ ಜೀವನ ಸಮರ್ಪಿಸ್ತಾರೆ. ಕಲ್ಲುಗಳು ತುಂಬ ಬರುತ್ತೆ, ನೆಗ್ಲೆಕ್ಟ್ಗಳು ನಾನು ತುಂಬ ಅನುಭವಿಸಿದ್ದೇನೆ. ಯಾರೂ ಅಲ್ಲ, ಕೆಲವು ಸಲ ಹೊರಗಿನವರು, ಕೆಲವು ಸಲ ಕೆಲವು ಜೊತೆಗಿದ್ದವರು. ಅದನ್ನು ತಂದೆಯೇ ಇವರೇನು ಮಾಡುತ್ತಿರುವರೋ ಇವರರಿಯರು, ಇವರನ್ನು ಮನ್ನಿಸಿರಿ. ನಾವು ದೇವ ಸೇವಕರಿಗಾಗಿ ಪ್ರಾರ್ಥಿಸಬೇಕು. ಪೋಪ್ ಜಾನ್ ಪಾಲ್ ಅವರಿಗೆ ಶೂಟ್ ಮಾಡಿದ್ರು. ಯಾರು? ಆಘ ಅಂತ ಒಬ್ಬ ವ್ಯಕ್ತಿ. ಆ ಶೂಟ್ ಆಯಿತು, ಎದೆಗಿಟ್ಟಿದ್ದ ಗುರಿ ಇಲ್ಲಿಗೆ ಹೋಯ್ತು, ಏನೂ ಆಗಲಿಲ್ಲ, ಅವ್ರು ಉಳ್ಕೊಂಡ್ರು. ಅವ್ರೇನು ಮಾಡಿದ್ರು, ಟ್ರೀಟ್ಮೆಂಟ್ ಆದಮೇಲೆ ಈ ಮೊಹಮ್ಮದ್ ಅಲಿ ಆಗ ಸೆರೆಮನೆಯಲ್ಲಿದ್ದ ಅವನ ಹತ್ರ ಹೋಗಿ ಮಾತಾಡಿ ಅವನ ಜೊತೆ ಊಟ ಮಾಡಿ ಬಂದರು. ಅವ್ರಿಗೆ ಹೇಳಿದ್ರು, ನಾನು ಕ್ಷಮಿಸಿದ್ದೀನಿ, ದೇವರು ಕ್ಷಮಿಸ್ತಾರೆ. ಆಸ್ಟ್ರೇಲಿಯನ್ ಮಿಷನರೀಸ್ಗಳನ್ನು ಸುಟ್ಟಾಕಿದ್ರು, ಅವರ ಹೆಂಡತಿ ಕ್ಷಮಿಸಿದ್ರು. ದೇವರು ಯುದ್ಧ ಮಾಡ್ತಾರೆ. ದೇವರು ಯುದ್ಧ ಮಾಡಕ್ಕೆ ನಿಂತ್ಕೊಂಡ್ರೆ ಅದರದೆಲ್ಲ ಆಗತ್ತೆ. ಸ್ಟ್ಯಾನಿ ಪಿಂಟೋ ಅವರ ಒಳ್ಳೆ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿರಿ. ಇನ್ನು ಹೆಚ್ಚು ಹೆಚ್ಚು ದೇವರ ಕೆಲಸ ಮಾಡಲು ಶಕ್ತಿಗಾಗಿ ಪ್ರಾರ್ಥಿಸಿರಿ. ನನಗಾಗಿ ಪ್ರಾರ್ಥಿಸಿರಿ. ಅರವತ್ತೆಂಟು ವರ್ಷ ಆಗೋಯ್ತು. ನಮ್ಮ ಕರ್ನಾಟಕದ ಎಲ್ಲ ದೇವ ಸೇವಕರಿಗಾಗಿ ಪ್ರಾರ್ಥಿಸಿರಿ. ಎಲ್ಲರೂ ದೇವಸೇವಕರಿಗೆ ಯಾವಾಗ ಎಲ್ಲಿ ಅಟ್ಯಾಕ್ ಆಗತ್ತೆ ಗೊತ್ತಿಲ್ಲ. ಈ ಲೋಕದ ವ್ಯಕ್ತಿಗಳು, ವಸ್ತುಗಳು. ನೀವು ಪ್ರೇಯರ್ ಮಾಡಿ.
ದುಂಡುಗಾರ ಮಗ ಪ್ರಾಜೆಕ್ಟ್ಗಾಗಿ ಪ್ರಾರ್ಥಿಸಿರಿ. ಅರ್ಧ ಆಗಿ ಸ್ಟಾಪ್ ಆಗಿದೆ, ಪ್ರಾರ್ಥಿಸಿರಿ. ಇನ್ನು ಹತ್ತು ಹದಿನೈದು ಹನ್ನೆರಡು ಲಕ್ಷ ಬೇಕು ನನಗೆ, ಅದಕ್ಕಾಗಿ ಪ್ರಾರ್ಥಿಸಿರಿ. ನಿಮ್ಮೆಲ್ಲರ ಪ್ರಾರ್ಥನೆ ದೇವ ಸೇವಕರಿಗೆ ಬೆಂಗಾವಲಾಗಿರಲಿ. ಲೂಕ ಹದಿನೆಂಟು ಒಂದು, ನಿರಾಶರಾಗದೆ ಪ್ರಾರ್ಥಿಸಿ. ಗೆತ್ಸೆಮನೆ ತೋಟದಲ್ಲಿ ಯೇಸು ಹೇಳಿದರು, ಒಂದು ಗಂಟೆಯಾದರೂ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ದೇವ ಸೇವಕರಿಗಾಗಿ, ರಾಜ ಮಂತ್ರಿಗಳಿಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥನೆ ಅದೊಂದು ನಿಕ್ಷೇಪ, ಅದೊಂದು ನಿಧಿ. ನೀವು ಇವತ್ತು ಹತ್ತು ಸಾವಿರ ರೂಪಾಯಿ ಅಕೌಂಟ್ನಲ್ಲಿ ಹಾಕ್ತೀರಾ, ನಾಳೆ ಒಂದು ಹತ್ತು ಹಾಕ್ತೀರಾ. ಈ ಜನವರಿ ಒಂದನೇ ತಾರೀಕಿಂದ ಫೆಬ್ರವರಿ ಒಂದನೇ ತಾರೀಕು ತನಕ ಹತ್ತತ್ತು ಸಾವಿರ ಹಾಕ್ತೀರಾ. ಫೆಬ್ರವರಿ ಹತ್ತನೇ ಹೋಗಿ ತೆಗೆದು ನೋಡಿದಾಗ ಮೂವತ್ತೊಂದು ಸಾವಿರ ಅಲ್ಲ ಮೂರು ಲಕ್ಷದ ಒಂದು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ನಲ್ಲಿರುತ್ತೆ. ಹಾಗೆ ಪ್ರಾರ್ಥನೆ ಮಾಡಿದ ನಿಮ್ಮ ಅಕೌಂಟ್ನಲ್ಲೇ ಇರುತ್ತೆ, ಮಾಡಿದ್ದೆಲ್ಲ ನಿಮ್ಮ ಅಕೌಂಟ್ನಲ್ಲಿರುತ್ತೆ. ಅದು ನಿಮಗೆ ಆಪತ್ತಿಗೆ ಯೂಸ್ ಆಗತ್ತೆ. ಪ್ರೇಯರ್ ಮಾಡಿ. ಸ್ಟಾನಿ ಪಿಂಟೋ ಬ್ರದರ್ ಬೇಗ ವಾಸಿಯಾಗಿ ಬೇಗ ಬನ್ನಿ. ನಿಮ್ಮ ಅಗತ್ಯ ಕರ್ನಾಟಕದ ಕ್ರೈಸ್ತರಿಗೆ ನಿಜವಾಗ್ಲೂ ಬೇಕು. ಜನ ಏನಂತಾರೆ, ಸಭೆಯವರು ಏನಂತಾರೆ, ಯಾವುದು ಯೋಚನೆ ಮಾಡಬೇಡಿ. ಯೇಸುವಿನ ಮಹಿಮೆಗಾಗಿ ಮಾಡಿ, ಯೇಸುವಿನ ಮಹಿಮೆಗಾಗಿ ಮಾತ್ರ. ಯೇಸು ಇದನ್ನು ವೀಕ್ಷಿಸ್ತಿರುವ ಎಲ್ಲರಿಗಾಗಿ, ನಾವು ದೇವ ಸೇವಕರಿಗಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ದೇವ ಸೇವಕರನ್ನು ಆಶೀರ್ವದಿಸಿ, ಎಲ್ಲ ಕೇಡುಗಳಿಂದ ಕಾಪಾಡಿ, ತಟ್ಟನೆ ಬರುವ ಅಪಾಯಗಳಿಂದ ಕಾಪಾಡಿ, ಯೇಸು ನಾಮದಲ್ಲಿ ಆಮೇನ್. ಹದಿನೆಂಟು ವರ್ಷದ ಹಿಂದೆ ಮಧ್ಯಾಹ್ನ ಒಂದು ಮೂರು ಗಂಟೆ ಇರ್ಬೋದು, ನಾನು ಸ್ಕೂಟಿಯಲ್ಲೆಲ್ಲೋ ಹೋಗ್ತಾ ಇದ್ದೆ. ಸ್ಕೂಟಿ ಇಲ್ಲ ಆವಾಗ, ಏರೋ ಮೆಜೆಸ್ಟಿಕ್ ಅಂತ ಇತ್ತು. ಮೂರು ಜನ ಬಂದರು, ಮಂಕಿ ಕ್ಯಾಪೆಲ್ಲ ಹಾಕಿದ್ರು. T K George ನೀವು ತಾನೇ ಅಂದರು. ಹೌದು. ಅವ್ರ ಮುಖ ಕಾಣ್ತಿಲ್ಲ. ಬನ್ನಿ ನನ್ನ ಮನ ನಿಮ್ಮನ್ನು ಕರ್ಕೊಬರಕ್ಕೆ ಕೇಳಿದ್ದಾರೆ. ಹದಿನೆಂಟು ಹತ್ತೊಂಬತ್ತು ವರ್ಷ ಆಯಿತು. ಸರಿ ಅಂತ ನಾನು ಹೋದೆ. ಎಲ್ಲಿಗೆ ಯಾರು ಮಾತಾಡ್ತಿಲ್ಲ, ಯಾಕೆ ಹೋಗ್ತಿದ್ದೀವಿ ಮಾತಾಡ್ತಿಲ್ಲ. ನನಗನ್ಕೊಂಡೆ ಏನೋ ಇದೆ, ಸ್ತುತಿ ಮಾಡೋಕ್ಕೆ ಆರಂಭಿಸಿದೆ ನಾನು. ಅಲ್ಲಿ ಹೋದೆ, ನಿರ್ಜನ ಪ್ರದೇಶ. ನಾನು ಇಳಿದೆ. ಇಳಿದ ತಕ್ಷಣ ಬಂದು ಒಡ್ಡಿ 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 ಅಂತ ಹೊಡೆದ್ರು. ಯಾಕೆ ಹೊಡಿತಿದ್ದೀರಾ? ಕಾರಣ ಹೇಳ್ತಿಲ್ಲ, ಹೊಡಿಯೋದೆ. ಮಾತು ಬಿಟ್ಟರೆ ಹೊಡಿಯೋದೆ. ಎಲ್ಲ ಕಡೆ ಕಟ್ಟಿಗೆ ಗಿಟ್ಟಿಗೆ ತೊಗೊಂಡು ಹೊಡೆದ್ರು.
ನನಗೆ ಗೊತ್ತಿಲ್ಲ, ಇದುವರೆಗೂ ಗೊತ್ತಿಲ್ಲ. ಆದರೆ ಅದರಲ್ಲಿ ಹೊಡೆದವರು ಮೂರು ಜನರಲ್ಲಿ ಇಬ್ಬರು ಅದೇ ವರ್ಷ ಸತ್ತೋದ್ರು ಆಕ್ಸಿಡೆಂಟ್ನಲ್ಲಿ. ಒಬ್ಬ ವ್ಯಕ್ತಿಗೆ ಸ್ಟ್ರೋಕ್ ಹೊಡೆದು ಮನೆಯಲ್ಲಿ ಮಲಗಿದ್ದಾರೆ. ನಾನು ಹೋಗಿದ್ದೆ, ಅಕ್ಕಿ ಎಲ್ಲ ತೊಗೊಂಡು ಕೊಟ್ಟು ಪ್ರೀತಿ ಮಾಡಿ ಪ್ರೇಯರ್ ಮಾಡಿ ಬಂದೆ ನಾನು. ಯಾಕೆಂದರೆ ವಿಮೋಚನೆ ಕಾಂಡ ಹದಿನಾಲ್ಕು ಹದಿನಾಲ್ಕು ದೇವರು ಹೇಳ್ತಾರೆ, ನಿಮ್ಮ ಪರವಾಗಿ ನಾನು ಯುದ್ಧ ಮಾಡ್ತೇನೆ.